ಓಕೆ, ಹೇಳಿ ಸರ್.
ಸರ್, ಹೇಗೆ ನಡೀತಿದೆ ಸರ್ ಪುಸ್ತಕದ ಒಂದು?
ಸೊ ಇಲ್ಲ, ಆ ಪುಸ್ತಕ ಭಾಳ ಅದ್ಭುತವಾಗಿ ನಡೀತಾ ಇದೆ. ಸೊ ಬಹುಶಃ ಒಂದು ಮೂರು ಸಮ್ಮೇಳನದಲ್ಲಿ ಏನು ವ್ಯಾಪಾರ ಮಾಡೋಕ್ಕೆ ಸಾಧ್ಯ ಆಯಿತು ಅಷ್ಟು ಇಲ್ಲಿ ಪ್ರತಿಯೊಬ್ಬರಿಗೂ ವ್ಯಾಪಾರ ಆಗಿದೆ. ಸೊ ಎರಡನೇ ಅವಾಗ ಅವಕಾಶ ಏನಪ್ಪ ಅಂತಂದರೆ ಜನ ಸಾಕ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ನಮ್ಮ ಎಕ್ಸ್ಪೆಕ್ಟೇಷನ್ಗೆ ರೀಚ್ ಆಗಿ ಬಂದಿದೆ. ವಿಧಾನಸೌಧ ನೋಡಬೇಕು ಅನ್ನೋ ಕಾರಣಕ್ಕೆ ಬಂದವರು. ಆಮೇಲೆ ಇತ್ತೀಚೆಗೆ ಈ I T ಫೀಲ್ಡವರು ಪುಸ್ತಕನ ಓದೋದು ಮತ್ತು ಖರೀದಿ ಮಾಡೋದ್ರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಎಲ್ಲ ಕಡೆ ಗ್ರಾಹಕರು ಭಾಳ ತೃಪ್ತ ಆಗಿದೆ. ಆಮೇಲೆ ಕನ್ನಡ ಪುಸ್ತಕಗಳು ಓದೋದ್ರ ಸಂಖ್ಯೆ ಜಾಸ್ತಿ ಆಗಿದೆ. ಇನ್ನು ಆಮೇಲೆ I T ಫೀಲ್ಡರ್ ಏನಾಗಿತ್ತು ಅಂದ್ರೆ ಮುಂಚೆ ಎಲ್ಲ ನಮಗೆ ಈ ಬುಕ್ಗಳನ್ನ ಓದ್ತಿದ್ರು, ಅವ್ರಿಗೆ ವಾರ ಪೂರ್ತಿ ಕಂಪ್ಯೂಟರ್ ಮುಂದೆ ಕೆಲಸ ಮಾಡಿ ಈಗ ಮತ್ತೆ ತಿರ್ಗಿ ಈ ಬುಕ್ ಓದೋಕೆ ಅವ್ರಿಗೆ ಆಗ್ತಿಲ್ಲ. ಸೊ ಅದರಿಂದ ಈಚೆ ಬಂದು ಈಗ ಪುಸ್ತಕ ಓದೋಕೆ ಶುರು ಮಾಡ್ಕೊಂಡು, ಆಮೇಲೆ ಕೆಲವು ಮೊಬೈಲ್ ಮೊಬೈಲು ನಾವೆಲ್ಲ ಹೇಳ್ತಿದ್ವಿ ಭಾಳ ಅಂಥೇಳಿ, ಈಗ ಆಲ್ರೆಡಿ ಅದ್ರ ಮೇಲೆ ಮೊಬೈಲಿಂದ ವಿರಕ್ತಿ ಪಡ್ಕೊಂಡ್ರು ಭಾಳ ಜನ ಆಗಿದೆ. ಈಗ ಅದನ್ನು ಬಿಟ್ಟು ಪುಸ್ತಕ ಓದೋಕೆ ಶುರುವಾಗಿದೆ. ಒಳ್ಳೆ ಟ್ರೆಂಡ್ ಇದೆ ಸರ್. ಹೀಗೆ ಹೋದರೆ ಮತ್ತೆ ಪುಸ್ತಕ ಸಂಸ್ಕೃತಿ ಮತ್ತೊಮ್ಮೆ ಸೊ ಮುನ್ನೆಲೆಗೆ ಬರುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ.
ಸರ್, ಎಲ್ಲೋ ಒಂದು ಕಡೆ ಸರ್ಕಾರ ಎಲ್ಲೋ ಖಾಸಗಿ ಜಾಗ ಬಿಟ್ಬಿಟ್ಟು ಒಂದು ವಿಧಾನಸೌಧ ಮುಂದ್ಗಡೆ ಪ್ರತಿಯೊಬ್ಬರು ಜನಗಳು ಬರೋಂಥ ಯುವ ಸಮೂಹ ಜನಗಳಿಗೆ ಈ ಪುಸ್ತಕ ಕೊಂಡೊಳಗೆ ವಿಧಾನಸೌಧ ಮುಂದೆ ಒಂದು ಸ್ಥಾನ ಕೊಟ್ಟಿದ್ದಾರೆ.
ಸೊ ಅದು ಖಂಡಿತವಾಗ್ಲೂ ನಮಗೆ ಎಸ್ಪೆಷಲಿ ಭಾಳ ಹೆಮ್ಮೆಯಾದ ವಿಚಾರ ಏನಪ್ಪ ಅಂದ್ರೆ ಪ್ರ ಎಲ್ಲ ಪ್ರಕಾಶಕರಿಗೆ ಇವತ್ತು ಸೊ ಇದು ಕೇರಳದಲ್ಲೇ ನಾವು ಫಸ್ಟ್ ಮಾಡಿದ ಅನ್ಸುತ್ತೆ, ಇದು ಸೆಕೆಂಡ್ ನಮ್ಮ ಕರ್ನಾಟಕದಲ್ಲಿ ಮಾಡಿರುವಂಥದ್ದು. ಸೊ ಎರಡನೇದು ನಾವು ಈ ಪ್ರಯತ್ನ ಖಂಡಿತವಾಗ್ಲೂ ಇದು ಸಕ್ಸಸ್ ಆಗಿದೆ. ಆಮೇಲೆ ಏನು ಸ್ಪೀಕರ್ ಸಾಹೇಬ್ರಿಗೆ ಏನೋ ಒಂದು ಆಸೆ ಇತ್ತು, ಪುಸ್ತಕ ಸಂಸ್ಕೃತಿನ ಬೆಳೆಸಬೇಕು, ಆಮೇಲೆ ಜನರನ್ನ ವಿಧಾನಸೌಧ ಕರೆಸಬೇಕು, ನಮ್ಮ ಫಂಕ್ಷನ್ ಹೇಗೆ ನೋಡಬೇಕು ಅನ್ನೋದು, ಅದರಲ್ಲಿ ಅವ್ರು ಸಕ್ಸಸ್ ಆಗಿದ್ದಾರೆ ಅಂತ ನಾನು ಅನಿಸ್ತದೆ.
ಸರ್, ಎಲ್ಲೋ ಒಂದು ಕಡೆ ಈಗಿನ ಯುವ ಪೀಳಿಗೆಗಳು ಎಚ್ಚೆತ್ತೋಗಿ ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ.
ಎಸ್ ಸರ್.
ಎಲ್ಲೋ ಪುಸ್ತಕಗಳನ್ನ ಕಿಂಡ್ಲೆ ಅನ್ನೋ ಮುಖಾಂತರ ಕೆಲವು ಸ್ಟೋರಿಗಳನ್ನೆಲ್ಲ ಬರೀ ಡಿಜಿಟಲ್ ನೋಡುವಂತ ಇದೆ. ಎಲ್ಲೋ ಪುಸ್ತಕಗಳು ಒಲವುಗಳು ಕಡಿಮೆ ಆಗ್ತಿದೆ.
ಇಲ್ಲ ಸರ್, ನೀವು ಹೇಳ್ದಂಗೆ ಕಿಂಡಲ್ ಇರ್ಬೋದು ಮತ್ತು ಬೇರೆ ಬೇರೆ ಅಥವಾ ಡಿಜಿಟಲಲ್ಲಿ ಓದುವಂಥ ಸಂಖ್ಯೆ ಜಾಸ್ತಿ ಆಗಿದೆ. ಬಟ್ ಏನಾಗಿದೆ ಅಂದರೆ ಆಲ್ರೆಡಿ ಒಂದು ಹಂತಕ್ಕೆ ಬಂದುಬಿಟ್ರೆ ಸ್ಯಾಚುರೇಟೆಡ್ ಆಗಿದೆ, ಅದೇ ಸಾಕಾಗಿ ಹೋಗ್ಬಿಟ್ಟಿದೆ. ಮೊಬೈಲ್ನ ಪಕ್ಕಕ್ಕೆ ಇಟ್ಬಿಟ್ಟು ಯಾವ್ದಾದ್ರು ಪುಸ್ತಕ ಓದಬೇಕು, ನಾವು ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ತೊಡಗಿಸ್ಕೋಬೇಕು ಅನ್ನೋಂಥ ಹಂತಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ಖಂಡಿತ ಈಗ ಮುಂಚೆ ಥರ ಇಲ್ಲ ಸರ್, ಬದಲಾಗಿದೆ ಸರ್.
ಹ್ಮ್, ಯಾವ್ದ್ರ ಬಗ್ಗೆ ಜಾಸ್ತಿ ನಿಮ್ಮಲ್ಲಿ ಪುಸ್ತಕನ ಕೊಂಡ್ಕೊಳ್ತಾ ಇದ್ದಾರೆ?
ಸರ್ ನಮ್ಮಲ್ಲಿ ಹೆಚ್ಚು ತೇಜಸ್ವಿ, ಭೈರಪ್ಪ, ಕುವೆಂಪು ಅವ್ರ ಪುಸ್ತಕಗಳು ಹೆಚ್ಚು ಓಡಿದೆ, ರವಿ ಬೆಳಗೆರೆ, ತರಾಸು ಅವ್ರ ಪುಸ್ತಕ ಇದೆ ಸರ್.
ಹ್ಮ್
ಆಮೇಲೆ ನಾವು ಮಲ್ಟಿ ಬ್ರ್ಯಾಂಡೆಡ್ ಆಗಿರೋದ್ರಿಂದ ನಮ್ಮಲ್ಲಿ ಎಲ್ಲದೂ ಹೋಗಿದೆ. ಬಟ್ ಬೇರೆಯವರೆಲ್ಲ ಆಯಾ ಪ್ರಕಾಶಕರು ಅವ್ರದ್ದೇ ಸ್ಟಾಲ್ ಇರೋದ್ರಿಂದ ಸೊ ಅದ್ಭುತವಾದಂಥ ಪುಸ್ತಕಗಳಿದೆ. ಆಮೇಲೆ ಎಲ್ಲೂ ಸಿಗದೇ ಇರುವಂಥ ಪುಸ್ತಕಗಳು, ಹಳೆಯ ಪುಸ್ತಕಗಳನ್ನು ಈಗ ಸುಮಾರು ಇಪ್ಪತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷದ ಹಿಂದೆ ಪ್ರಕಟಣೆಗೊಂಡಂಥ ಪುಸ್ತಕಗಳು ಅವರು ಪ್ರಕಾಶಕರೇ ಸ್ಟಾಲ್ ಹಾಕಿರೋದ್ರಿಂದ ಸೊ ನಾರ್ಮಲಾಗಿ ಏನಾಗಿದೆ, ನಾವು ಮಲ್ಟಿ ಬ್ರ್ಯಾಂಡ್, ನಾವು ಸೆಲ್ಲರ್, ನಾವು ಬರೀ ಟಾಪ್ ಮೂವಿಂಗ್ ಬುಕ್ಸ್ಗಳನ್ನ ಅಷ್ಟೇ ಹಾಕ್ತಿರ್ತೀವಿ. ಬಟ್ ಅದೇ ಪ್ರಕಾಶಕರು ಬಂದ್ರಿಂದ ಎಲ್ಲ ಥರದ ಪುಸ್ತಕಗಳು ಸಿಕ್ಕಂಗಾಗಿದೆ ಸರ್ ಒಂದು ಹಂತಕ್ಕೆ. ಸೊ ಕನ್ನಡ ಏನು ನಮಗೆ ಆ್ಯಕ್ಚುಲಿ ಲೈಬ್ರರಿಯಿಂದ ಪುಸ್ತಕಗಳ ಖರೀದಿ ಸ್ಟಾಪ್ ಮಾಡಿದ್ರು, ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಖರೀದಿ ಮಾಡಿರಲಿಲ್ಲ, ಸಾಕಷ್ಟು ಸಂಕಷ್ಟದಲ್ಲಿದ್ದರು ನಮ್ಮ ಪ್ರಕಾಶಕರು, ಆಯಿತಾ. ಹೀಗಾಗಿ ಒಳ್ಳೆ ಗುಣಮಟ್ಟದ ಪುಸ್ತಕ ಮಾಡೋವಂಥವ್ರಿಗೆ ಮತ್ತೊಮ್ಮೆ ಒಂದು ಎಲ್ಲ ಒಂದು ಕಡೆ ಆಸೆ ಚಿಗುರಿದೆ, ಎಸ್ ಮುಂದಕ್ಕೆ ನಾವು ಪುಸ್ತಕಗಳನ್ನ ಮಾಡ್ಬೋದು, ಬರೀಬೋದು ಸೊ ಅನ್ನುವಂಥದ್ದೇ. ಇದು ಹೀಗೆ ನಡ್ಕೊಂಡೋದ್ರೆ ಸೊ ಮತ್ತೆ ಇದು ಇಂಗ್ಲೀಷ್ ಕಾದಂಬರಿಕಾರರು ಅಥವಾ ಇಂಗ್ಲೀಷಲ್ಲಿ ಪುಸ್ತಕ ಬರೆಯೋರು ಹೇಗೆ ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು, ಕನ್ನಡದಲ್ಲೂ ಕೂಡ ಮಾಡಿದ್ರೆ ಅದೇ ರೀತಿ ಬೆಳಿಬೋದು ಅನ್ನೋದು ಒಂದು ಹೋಪ್ಸ್ ನಮ್ಮೆಲ್ಲರಿಗೂ ಭರವಸೆ ಬಂದಿದೆ ಸರ್.
ಈ ಡಿಜಿಟಲ್ ಯುಗಕ್ಕೆ ಮಾರು ಹೋಗ್ತಾರೆ ಯುವ ಪೀಳಿಗೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ ಸರ್, ಡಿಜಿಟಲ್ ಬೇಕು ಸರ್. ನಾವೇನೇ ಅಂದ್ಕೊಂಡು ಡಿಜಿಟಲ್ ಇಂಪಾರ್ಟೆಂಟ್, ಅದನ್ನು ಬಿಟ್ಟು ಆಚೆ ಬರೋಕ್ಕಲ್ಲ. That's a reality, ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ಬಟ್ ನಮಗೆ ಸಮಯ ಸಿಕ್ಕಾದ ಸಂದರ್ಭದಲ್ಲಿ ಏನಿದೆ, ಸೊ ಎಲ್ಲದಕ್ಕೂ ಬರೀ ಮೊಬೈಲನ್ನು ಮೊಬೈಲ್ ಮೇಲೆ ಡಿಪೆಂಡ್ ಆಗ್ದಂಗೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ, ಒಂದು ಗಂಟೆ ಸೊ ಪುಸ್ತಕಗಳನ್ನ ಓದೋದಕ್ಕೆ ಅಭ್ಯಾಸ ಮಾಡ್ಕೋತಾ ಹೋದಾಗ ನಮಗೆ ಸಾಕಷ್ಟು ಸ್ಟ್ರೆಸ್ ಏನು ರಿಲೀಫ್ ಅಂತ ಏನು ಕರಿತೀವಿ, ಅದು ಸಿಗ್ತಾ ಹೋಗುತ್ತೆ. ಆಮೇಲೆ ನಾವು ಮೆಚೂರಿಟಿ ಅಂತ ಏನು ಕರಿತೀವಿ, ನಾವು ಬೌ ಆಯಿತಾ ಪ್ರಬುದ್ಧರಾಗೋದಕ್ಕೆ ನಮಗೆ ಪುಸ್ತಕಗಳು ಸಹಾಯ ಮಾಡುತ್ತೆ. ನಾವು ಯಾವುದೇ ಕಾರಣಕ್ಕೆ ರೀಲ್ಸ್ ನೋಡೋದ್ರಿಂದ ಇರ್ಬೋದು ಅಥವಾ ಫೇಸ್ಬುಕ್ ನೋಡೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ಮೆಚುರಿಟಿ ಬರಲ್ಲ. ಆಮೇಲೆ ಅದ್ರಲ್ಲಿ ಯಾವುದೂ ಸತ್ಯ ಇರೋದಿಲ್ಲ. ಆಮೇಲೆ ನಾವು ರೀಲ್ಸ್ ನೋಡೋದು ಈಗ ನೋಡಿದ ಎರಡು ನಿಮಿಷಕ್ಕೆ ಅದು ಮಾಯ ಆಗ್ತಾ ಹೋಗುತ್ತೆ, ಅದು ಯಾವುದು ನಮಗೆ ಒಂದಷ್ಟು ಪ್ರಭಾವ ಬೀರೋದಿಲ್ಲ. ಬಟ್ ಅದರ ಪುಸ್ತಕಗಳು ಖಂಡಿತವಾಗ್ಲೂ ನಮ್ಮ ಮೇಲೆ ಪ್ರಭಾವ ಬೀರ್ತವೆ. ಸೊ ನಮಗೆ ಜೀವನದಲ್ಲಿ ಬದಲಾವಣೆಗೆ ಒಂದಷ್ಟು ಅವಕಾಶ ಮಾಡಿಕೊಡ್ತವೆ. ಹಾಗೆ ಪುಸ್ತಕಗಳನ್ನ ಓದೋ ಅಭ್ಯಾಸನ ಶುರು ಮಾಡ್ಕೋಬೇಕಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you sir.
Thank you, thank you very much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.